ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ samhitha_upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೇನೆ. ಹಾಗಾದರೆ ಇವತ್ತಿನ ವಿಡಿಯೋ ಅಂದರೆ ವೀಕ್ಷಕರೇ, ನಾವೆಲ್ಲರೂ ಇಡೀ ದೇಶಾದ್ಯಂತ ಕಾಯ್ತಿರುವ ಡಾಕ್ಟರ್ ನಿರ್ಮಲಾ ಸೀತಾರಾಮನ್, ನಮ್ಮ ಹಣಕಾಸು ಸಚಿವೆ ಡಾಕ್ಟರ್ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಮಂಡನೆ ಬಗ್ಗೆ. ಹಾಗಿದ್ರೆ ಯಾವುದೆಲ್ಲ ವಸ್ತುಗಳಿಗೆ ಬೆಲೆ ಇಳಿಕೆ ಸಾಧ್ಯತೆ ಇದೆ ಎಂದರ ಬಗ್ಗೆ ತಿಳಿಯೋಣ ಈ ವಿಡಿಯೋದಲ್ಲಿ. ಹಾಗಿದ್ರೆ ವೀಕ್ಷಕರೇ, ಯಾವುದರೆಲ್ಲ ವಸ್ತುಗಳ ಮೇಲೆ ಈಗಾಗಲೇ ಹೆಚ್ಚುತ್ತಿರುವ ವಸ್ತುಗಳ ಬೇಡಿಕೆಯಿಂದ, ಒಂದು ಬೆಲೆಯ ಬೇಡಿಕೆಯಿಂದ ನಮಗೆಲ್ಲರಿಗೂ ದೇಶಾದ್ಯಂತ ಜನರಿಗೆ ತುಂಬ ಕಷ್ಟ ಅನಿಸ್ತಾ ಇದೆ. ಒಂದು ವಸ್ತುವನ್ನು ತೆಗಿಲಿಕ್ಕೋಸ್ಕರ, ಒಂದು ವಸ್ತುವನ್ನು ಒಂದು ಶಾಪಿಂದ ತರಬೇಕಂದ್ರೆ ಸಹ ನಾವು ಅಷ್ಟು ಕಷ್ಟಪಡ್ತಾ ಇದ್ದೇವೆ. ಎಲ್ಲ ಏರಿಕೆಯಿಂದ ನಮ್ಮ ಒಂದು ಜನಸಾಮಾನ್ಯರ ಜೀವನ ಅಸ್ತವ್ಯಸ್ತಗೊಂಡಿದೆ ಅಲ್ವಾ? ಹಾಗಿದ್ರೆ ಈ ಒಂದು ವರ್ಷದ ಬಜೆಟ್ ಮಂಡನೆಯಲ್ಲಿ ಯಾವುದೆಲ್ಲ ವಸ್ತುಗಳಿಗೆ ಕಡಿಮೆ ಬೆಲೆ ಇದೆ, ಇಳಿಕೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ವೀಕ್ಷಕರೇ. ಹಾಗಿದ್ರೆ ನಿಮ್ಗೆ ಇದೆಲ್ಲ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಕೊನೆಯ ತನಕ ನೋಡಿ, ತಪ್ಪದೇ ಮರೆಯದೆ ನೋಡಿ. ಹಾಗಿದ್ರೆ ಡೈರೆಕ್ಟಾಗಿ ವಿಡಿಯೋಗೆ ಹೋಗುವ ವೀಕ್ಷಕರೇ, ಅಲ್ಲಿ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ವಿಡಿಯೋನ ಯೂಟ್ಯೂಬ್ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗಿದ್ರೆ ವೀಕ್ಷಕರೇ, ಕೇಂದ್ರ ಬಜೆಟ್ ಮಂಡನೆಯ ಬಳಿಕ ಯಾವುದೆಲ್ಲ ವಸ್ತುಗಳಿಗೆ ಬೆಲೆ ಇಳಿಕೆ ಸಾಧ್ಯತೆ ಇದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ರೆ ಕೇಂದ್ರ ಹಣಕಾಸು ಸಚಿವೆ ಡಾಕ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ ಒಂದು, ಇದೇ ತಿಂಗಳ ಕೊನೆಯಲ್ಲಿ ಈ ಒಂದು ಫೆಬ್ರವರಿ ಒಂದು ಬರ್ತದೆ. ಹಾಗಿದ್ರೆ ಇದೇ ಈಗ ಜನವರಿ ಮುಗಿದಿದೆ, ಮುಗಿತಾ ಬರ್ತಾ ಇದೆ. ಹಾಗಿದ್ರೆ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಬಜೆಟ್ ಮಂಡನೆ ಮಾಡಲಿದ್ದಾರೆ ಡಾಕ್ಟರ್ ಸೀ ಸಚಿವ ನಿರ್ಮಲಾ ಸೀತಾರಾಮನ್ ಅವರು. ಈ ಬಾರಿಯ ಬಜೆಟ್ ಬಗ್ಗೆ ಜನಸಾಮಾನ್ಯರಲ್ಲಿ ಸಾಕಷ್ಟು ನಿರೀಕ್ಷೆಗಳಿವೆ ಅಲ್ವಾ? ಯಾವುದೆಲ್ಲ ಬಗ್ಗೆ, ಯಾವುದೆಲ್ಲ ವಸ್ತುಗಳಿಗೆ ಬೆಲೆ ಇಳಿಕೆ ಇದೆ, ನಮ್ಮ ಜೀವನ ಏನಾದರೂ ಸ್ವಲ್ಪ ಸರಿಯಾಗಿ ಹೋಗುತ್ತಾ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ನಿರೀಕ್ಷೆವೆ. ಹಾಗಿದ್ರೆ ದಿನನಿತ್ಯ ಬಳಕೆಯ ಹಲವು ವಸ್ತುಗಳ ಬೆಲೆ ಈ ಬಾರಿಯ ಬಜೆಟ್ನಲ್ಲಿ ಇಳಿಕೆಯಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವ ವಸ್ತುಗಳ ಬೆಲೆ ಇಳಿಕೆ ಆಗಬಹುದು ಎಂಬುದನ್ನು ನೋಡೋಣ. ಹಾಗಿದ್ರೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಬಜೆಟ್ ಮಂಡಿಸಲಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಹೊಸ ಬಜೆಟ್ ಬಗ್ಗೆ ಜನಸಾಮಾನ್ಯರಲ್ಲಿ ಸಾಕಷ್ಟು ನಿರೀಕ್ಷೆಗಳಿವೆ. ಹಾಗಿದ್ರೆ ಬಜೆಟ್ನಲ್ಲಿರುವ ಘೋಷಣೆಗಳು ಪ್ರತಿಯೊಬ್ಬ ದೇಶವಾಸಿಗಳ ಮೇಲೆ ನೇರ ಪರಿಣಾಮ ಬೀರುತ್ತವೆ. ಹೌದು ವೀಕ್ಷಕರೇ, ಯಾವುದೇ ವಸ್ತು ಮೇಲೆ ಇಳಿಕೆ ಆಗಿರಲಿ, ಯಾವುದೇ ವಸ್ತು ಮೇಲೆ ಏರಿಕೆ ಆಗಿರಲಿ, ನಮ್ಮ ಒಂದು ಜನಸಾಮಾನ್ಯರ ಜೀವನ ಮೇಲೆ ತುಂಬ ತುಂಬ ತುಂಬಾ ಒಂದು ಎಫೆಕ್ಟ್ ಏನಿದೆ ಅದಾಗುತ್ತೆ ಅಲ್ವಾ? ಹಾಗಿದ್ರೆ ದಿನನಿತ್ಯ ಅಗತ್ಯ ವಸ್ತುಗಳ ಬೆಲೆಯಿಂದ ಹಿಡಿದು ಆದಾಯ ತೆರಿಗೆಯವರೆಗೆ ಎಲ್ಲವೂ ಬಜೆಟ್ ಘೋಷಣೆಯ ಆಧಾರದ ಮೇಲೆ ಬದಲಾಗ್ಬೋದು ಅಲ್ವಾ? ಹಾಗಿದ್ರೆ ದಿನನಿತ್ಯ ಬಳಕೆಯ ವಸ್ತುಗಳಿಂದ ಹಿಡಿದು ಅದು ಹಂಗಂದರೆ ಯಾವುದರ ಮೇಲೆ ಆಟೋಮೊಬೈಲ್ಸ್, ಗ್ಯಾಜೆಟ್ಸ್ ಸೇರಿ ಎಲ್ಲ ವಸ್ತುಗಳ ಬೆಲೆ ಬಜೆಟ್ ಮೇಲೆ ಅವಲಂಬಿತವಾಗಿರ್ತದೆ ಅಲ್ವಾ? ಪ್ರಮುಖವಾಗಿ ತೆರಿಗೆ ವಿಚಾರದಲ್ಲಿನ ಬದಲಾವಣೆ ಈ ಬೆಲೆ ಏರಿಳಿತಕ್ಕೆ ಕಾರಣವಾಗಲಿದೆ. ಈ ವರ್ಷ ಅನೇಕರ ದೃಷ್ಟಿ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳ ಮೇಲೆ ಇದೆ ವೀಕ್ಷಕರೇ. ಯಾವುದು ಫಸ್ಟ್ ಪ್ರಿಫರೆನ್ಸ್ ಈ ವರ್ಷ ಯಾವುದಕ್ಕೆ ಕೊಡ್ತಾ ಇದ್ದಾರೆ ಅಂದರೆ ಎಲೆಕ್ಟ್ರಾನಿಕ್ಸ್ ಮೇಲೆ. ಹಾಗಿದ್ರೆ ನಮಗೆ ತುಂಬಾ ಮುಖ್ಯ ನಮ್ಮ ಒಂದು ಡಿಜಿಟಲ್ ವರ್ಲ್ಡ್ನಲ್ಲಿ ಈ ಒಂದು ಎಲೆಕ್ಟ್ರಾನಿಕ್ಸ್ ತುಂಬಾ ಮುಖ್ಯ. ಹಾಗಿದ್ರೆ ಅದ್ರ ಮೇಲೆ ಒಂದು ಎಲೆಕ್ಟ್ ಮೊಬೈಲ್ಸ್ ಏನಾಗಿರ್ಬೋದು, ಯಾವುದಾದ್ರೂ ಎಲೆಕ್ಟ್ರಾನಿಕ್ಸ್ ವಸ್ತು, ಟಿ ವಿ ಆಗಿರ್ಬೋದು, ಇನ್ನು ನಮ್ಮ ಕಂಪ್ಯೂಟರ್ಸ್ ಆಗಿರ್ಬೋದು, ಎಲ್ಲದ್ರ ಮೇಲೆ ಬೆಲೆ ಇಳಿಕೆ ಆಗುವ ಒಂದು ಸಾಧ್ಯತೆ ಈ ಒಂದು ಬಜೆಟ್ನಲ್ಲಿ ಕಾಣ್ತಾ ಇದೆ. ಹಾಗಿದ್ರೆ ಬಜೆಟ್ನಲ್ಲಿ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳು ಅಗ್ಗವಾಗುತ್ತವೆಯೇ ಎಂದು ನಾವು ಕಾಯ್ತಾ ಇರಬೇಕಿನ್ನು. ಪ್ರಧಾನಿ ನರೇಂದ್ರ ಮೋದಿ ಅವರು ಡಿಜಿಟಲ್ ಇಂಡಿಯಾವನ್ನು ಪದೇ ಪದೇ ಶ್ಲಾಘಿಸಲಿದ್ದಾರೆ. ಹಾಗಿದ್ರೆ ಖಂಡಿತವಾಗಿಯೂ ಈ ಒಂದು ಎಲೆಕ್ಟ್ರಾನಿಕ್ಸ್ ಮೇಲೆ ಬೆಲೆ ಕಡಿಮೆ ಆಗಲೇಬೇಕು ಅಲ್ವಾ? ಎಲ್ಲರಿಗೂ ಆ ಒಂದು ಎಲೆಕ್ಟ್ರಾನಿಕ್ಸ್ ಏನಿದೆ ಅದು ಅಗ್ಗವಾಗಿ ದೊರೆಯಬೇಕೆಂದರೆ ಇದರ ಬಗ್ಗೆ ಒಂದು ಬೆಲೆ ಇಳಿತವಾಗಲೇಬೇಕು. ಮತ್ತು ಕಾಲಾನಂತರದಲ್ಲಿ ಜನಸಾಮಾನ್ಯರು ಹೆಚ್ಚು ಡಿಜಿ ಡಿಜಿಟಲ್ ಉತ್ಪನ್ನಗಳನ್ನು ಬಳಸಲು ಪ್ರೋತ್ಸಾಹಿಸಬೇಕು ಅಲ್ವಾ? ಹಾಗಿದ್ರೆ ಇದು ಕಮ್ಮಿ ಆಗಲೇಬೇಕು. ಹೀಗಾಗಿ ಈ ಬಾರಿಯ ಬಜೆಟ್ನಲ್ಲಿ ಡಿಜಿಟಲ್ ಉತ್ಪನ್ನಗಳ ಬೆಲೆಯಲ್ಲಿ ಇಳಿಕೆ ಸಾಧ್ಯತೆ ಇದೆ ಎಂದು ಹೇಳ್ತಾ ಇದ್ದಾರೆ ಅಲ್ವಾ ವೀಕ್ಷಕರೇ. ನೆಕ್ಸ್ಟ್ ಏನಂದರೆ ಫೋನ್ ಫೋನ್ ಏನಿದೆ, ಲ್ಯಾಪ್ಟಾಪ್, ಟಿ ವಿ ಇತ್ಯಾದಿಗಳ ಮೇಲೆ ಬೆಲೆ ಕಡಿಮೆ ಆದರೆ ಮಾರಾಟ ಹೆಚ್ಚಾಗುತ್ತದೆ ಮತ್ತು ಡಿಜಿಟಲ್ ಇಂಡಿಯಾವು ವಿಸ್ತರಿಸ್ತದೆ. ನಮ್ಮ ಪ್ರಧಾನಿ ಮೋದಿ ಮೋದಿಯವರ ಕನಸು ಅಂದರೆ ಡಿಜಿಟಲ್ ಇಂಡಿಯಾ. ಇದು ವಿಸ್ತರಿಸಬೇಕಂದ್ರೆ ನಮ್ಮ ಒಂದು ಟೆಕ್ನಾಲಜಿಕಲ್ ಏನಿದೆ, ಈಕ್ವಿಪ್ಮೆಂಟ್ಸ್ ಏನಿದೆ ಅದು ನಮಗೆ ಈಸಿಯಾಗಿ ದೊರಕಬೇಕು. ಹಾಗಿದ್ರೆ ಅವುಗಳ ಬೆಲೆ ಕಮ್ಮಿ ಆಗಲೇಬೇಕು. ಆದ್ದರಿಂದ ಬಜೆಟ್ನಲ್ಲಿ ಈ ರೀತಿಯ ವಸ್ತುಗಳ ಬೆಲೆ ಕಡಿಮೆ ಆಗುತ್ತದೆಯೇ ಎಂದು ತಿಳಿಯಲು ನಾವೆಲ್ಲರೂ ಉತ್ಸುಕರಿಂದ ಕಾಯ್ತಾ ಇದ್ದೀವಿ. ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡಿಸುವಾಗ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳ ತಯಾರಿಕೆಗೆ ಅಗತ್ಯವಾದ ವಸ್ತುಗಳ ಮೇಲಿನ ಆಮದು ಸುಂಕವನ್ನು ಕಡಿಮೆ ಮಾಡುವುದಾಗಿ ಘೋಷಿಸಿದ್ದಾರೆ. ಎಲ್ಲ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಬೆಲೆ ಕಡಿಮೆ ಆಗುವ ಸಾಧ್ಯತೆ ಇದೆ ಅಲ್ವಾ? ಆಮದು ಸುಂಕ ಏನಿದೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಏನಿದೆ, ಅದರ ಒಂದು ಡ್ಯೂಟಿ ಏನಿದೆ ಅದು ಕಮ್ಮಿ ಮಾಡಿದ್ರೆ ಪಕ್ಕಾ ನಮಗೆ ಈ ಒಂದು ಎಲೆಕ್ಟ್ರಾನಿಕ್ಸ್ ಅಗ್ಗವಾಗಿ ದೊರೆಯಲಿದೆ. ಕೆಲ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಮೇಲಿನ ಆಮದು ಸುಂಕ ಕಡಿತಗೊಳಿಸುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇದು ಅಗ್ಗವಾಗಿ ನಮಗೆ ಎಲ್ಲರಿಗೂ ಪಡೆಯುವ ಒಂದು ಕಮ್ಮಿ ಬೆಲೆಯಲ್ಲಿ ನಮಗೆ ದೊರಕಲಿದೆ. ಇದರೊಂದಿಗೆ ಎಲೆಕ್ಟ್ರಾನಿಕ್ಸ್ ವಾಹನಗಳ ಬೆಲೆ ಕಡಿತಗೊಳಿಸಲು ಸರ್ಕಾರ ಚಿಂತಿಸಿದೆ. ಎಲೆಕ್ಟ್ರಾನಿಕ್ಸ್ ಸ್ಕೂಟಿ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಟೋಗಳಾಗಿರ್ಬೋದು, ಎಲ್ಲರ ಎಲ್ಲದರ ಬಗ್ಗೆ ಕಮ್ಮಿ ಮಾಡುವ ಒಂದು ಸಾಧ್ಯತೆ ಇದೆ ವೀಕ್ಷಕರೇ. ಇದರಿಂದಾಗಿ ಮೊಬೈಲ್, ಸ್ಮಾರ್ಟ್ ಟಿವಿ, ಲ್ಯಾಪ್ಟಾಪ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯವಾಗಬಹುದು. ಈಗಾಗಲೇ ಒಂದು ಲ್ಯಾಪ್ಟಾಪ್, ಒಂದು ಮೊಬೈಲ್, ಒಂದು ಕಮ್ಮಿ ಬೆಲೆ ಮೊಬೈಲ್, ಒಂದು ಸ್ಮಾರ್ಟ್ಫೋನ್ ನಿಮಗೆ ಖರೀದಿಸಬೇಕಂದ್ರೆ ಅದಕ್ಕೆ ಕಮ್ಮಿ ಅಂದರೆ ಒಂದು ಹತ್ತು ಸಾವಿರ ನೀವು ಖರ್ಚು ಮಾಡಲೇಬೇಕು. ಇನ್ನೂ ಅದೊಂದು ಎಂಟು ಏಳು ಸಾವಿರಕ್ಕೆ ನಿಮಗೆ ಸಿಗ್ ಸಿಗ್ತದೆ ಅಂದರೆ ಎಷ್ಟು ಖುಷಿಯಾಗಬೇಡ ಅಲ್ವಾ? ಹಾಗೆಯೇ ಒಂದು ಕಂಪ್ಯೂಟರ್ ನೀವು ತೆಗಿಬೇಕಂದ್ರೆ, ಹೊಸದಾಗಿ ಒಂದು ಬೈ ಮಾಡಬೇಕಂದ್ರೆ ಕಮ್ಮಿ ಅಂದರೆ ಒಂದು ಫಾರ್ಟಿ ತೌಸಂಡ್ ಆದರೂ ನೀವು ಅದಕ್ಕೆ ವೆಚ್ಚ ಮಾಡಬೇಕು. ಆದರೆ ಒಂದು ಕಮ್ಮಿ ಅಂದರೆ ಒಂದು ಫೈವ್ ತೌಸಂಡ್ ನಿಮಗೆ ಕಮ್ಮಿ ಆದರೂ ಅದಷ್ಟು ನಿಮ್ಮ ಒಂದು ಜೀವನಕ್ಕೆ, ಜೀವನೋಪಾಯಕ್ಕೆ ಮಾರ್ಗವಾಗ್ಬೋದು. ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳು ಎಂದರೆ ಕೇವಲ ಮೊಬೈಲ್ಗಳು ಮಾತ್ರ ಅಲ್ಲ, ಸ್ಮಾರ್ಟ್ ಟಿವಿಗಳಿಂದ ಹಿಡಿದು ಲ್ಯಾಪ್ಟಾಪ್ಗಳವರೆಗೆ ಹಲವು ಬಿಡಿಭಾಗಗಳು ಬೇಕಾಗುತ್ತದೆ. ಆದ್ದರಿಂದ ರಿಯಾಯಿತಿ ಘೋಷಣೆ ಆದರೆ ಈ ಎಲ್ಲ ಉತ್ಪನ್ನಗಳು ಅಗ್ಗವಾಗುತ್ತದೆ ಅಂತ ನಿರೀಕ್ಷಿಸಲಾಗಿದೆ. ಮೊಬೈಲ್ ಫೋನ್ ಬಳಕೆಯ ವೆಚ್ಚವೂ ಕಡಿಮೆ ಆಗ್ಬೋದು. ಪ್ರಸ್ತುತ ಹೆಚ್ಚುತ್ತಿರುವ ಮೊಬೈಲ್ ರೀಚಾರ್ಜ್ ಯೋಜನೆಗಳ ಬೆಲೆಯಿಂದಾಗಿ ಎಲ್ಲರೂ ಒತ್ತಡಕ್ಕೆ ಒಳಗಾಗಿದ್ದಾರೆ ಅಲ್ವಾ?
ದಿನದ ದಿನದಿಂದ ದಿನಕ್ಕೆ ಮೊಬೈಲ್ ಒಂದು ರೀಚಾರ್ಜ್ ಬೆಲೆ ಹೆಚ್ಚುತ್ತಾನೆ ಇದೆ. ಈಗ ಕರೆಂಟ್ಲಿ ತ್ರೀ ಫಿಫ್ಟಿಗೆ ಬಂದು ನಿಂತಿದೆ ಅಲ್ವಾ. ಒಂದು ಡೇನ ಒಂದು ಸಂಬಳ ಏನಿದೆ ಅದೇ ಒಂದು ಮೊಬೈಲ್ಗೆ, ಒಂದು ತಿಂಗಳ ಮೊಬೈಲ್ಗೆ ಹೋಗ್ತಾ ಇದೆ ಅಲ್ವಾ. ಹಾಗಿದ್ರೆ ಇದರ ಬೆಲೆ ಸಹ ಸ್ವಲ್ಪ ಒಂದು ಫಿಫ್ಟಿ ಟು ಹಂಡ್ರೆಡ್ ರುಪೀಸ್ ಕಮ್ಮಿ ಆಗ್ತಾ ಇದ್ದರೆ, ಜಸ್ಟ್ ಒಂದು ten to fif twenty rupees ಕಮ್ಮಿ ಆದರೂ ನಮಗೆ ಅದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸೊ ಈ ವಿಷಯದಲ್ಲೂ ನಿರೀಕ್ಷೆ ತುಂಬ ಭಾಳ ಇದೆ, because ನಮಗೆ ಇದು ತುಂಬ ಇಂಪಾರ್ಟೆಂಟ್. ಮೊಬೈಲ್ ಇಲ್ಲದೆ ಈ ಕಾಲದಲ್ಲಿ ಜೀವನ ನಡೆಸಲಿಕ್ಕೆ ಆಗೋದೇ ಇಲ್ಲ. ಹಾಗಿದ್ದಲ್ಲಿ ಇದರ ಬಗ್ಗೆ ಮೊಬೈಲ್ ರಿಚಾರ್ಜ್ ಬಗ್ಗೆ ಬೆಲೆಯೂ ಕಮ್ಮಿ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಸಲ ಇರುವ ಬಜೆಟ್ ಮಂಡನೆಯಲ್ಲಿ ನಾವು ತುಂಬ ಮುಖ್ಯವಾಗಿ ಫೋಕಸ್ ಮಾಡ್ತಾ ಇರೋದು ಏನಂದರೆ ಎಲೆಕ್ಟ್ರಾನಿಕ್ಸ್ಗಳ ಬಗ್ಗೆ. ನಮಗೆ ತುಂಬಾ ಇಂಪಾರ್ಟೆಂಟ್ ಈ ಒಂದು ಜೀವನ ನಡೆಸಲಿಕ್ಕೆ. ಈಗಿನ ಒಂದು ಡಿಜಿಟಲ್ ಇಂಡಿಯಾದಲ್ಲಿ ಮೊಬೈಲ್ ಗೆಜೆಟ್ಸ್ ಇದೇನು ಇಲ್ಲದಿದ್ದರೆ ನಮಗೆ ಜೀವನ ನಡೆಸಲಿಕ್ಕೆ ಆಗೋದೇ ಇಲ್ಲ. ಹಾಗಿದ್ರೆ ವೀಕ್ಷಕರೇ, ನಾವು ತುಂಬ ನಿರೀಕ್ಷೆಯಲ್ಲಿದ್ದೇವೆ. ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು ಮತ್ತು ಎಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳ ಬೆಲೆ ಮತ್ತು ರೀಚಾರ್ಜ್ಗಳ ಬೆಲೆ ಕಮ್ಮಿ ಆಗುತ್ತದೆ ಅಂತ ಈ ಒಂದು ಬಜೆಟ್ ಮಂಡನೆಯಲ್ಲಿ ನಾವು ನಿರೀಕ್ಷಿಸ್ ನಿರೀಕ್ಷಿಸ್ತಾ ಇದ್ದೀವಿ. ಹಾಗಿದ್ರೆ ವೀಕ್ಷಕರೇ, ಬನ್ನಿ ಕಾಯೋಣ. ಇನ್ನು ಮುಂದೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ಹೇಳ್ತಾ ಇರ್ತೇನೆ. ಅಲ್ಲಿ ತನಕ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. See you soon. ಧನ್ಯವಾದಗಳು.